ಕೇವಲ 5 ನಿಮಿಷದಲ್ಲಿ ಎಲ್ಲರ ಫೇವ್ರೆಟ್ ರೆಸಿಪಿ ನೀವು ಮನೇಲಿ ಮಾಡಿಬಿಡ್ಬೋದು ಫಟಾಫಟ್ ಅಂತ. 5 ನಿಮಿಷ ಟೈಮ್ ಇದೆಯಾ, ಈರುಳ್ಳಿ ಇದೆಯಾ, ಕರ್ಬೇವಿನ ಸೊಪ್ಪು ಇದೆಯಾ, ಹಸಿಮೆಣಸಿನ್ಕಾಯಿ, ಇವೆಲ್ಲ ಬೇಸಿಕ್ ingredients ಮನೇಲಿ ಇದ್ದೇ ಇರುತ್ತೆ. ತರಕಾರಿ ಇಲ್ಲ ಅಂದರೂ ಈರುಳ್ಳಿ ಇದ್ದೇ ಇರುತ್ತೆ ಅಲ್ವಾ? ಸೊ ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಹೇಮಾ, ನಮ್ಗೆ ಗೊತ್ತಿದೆ ಈರುಳ್ಳಿ ಪಕೋಡ ಅಂತ ಅಂತೀರಾ? ಎಸ್, ಎಲ್ಲರಿಗೂ ಗೊತ್ತಿದೆ. ಬಟ್ ನೀವೇನೇನು ಹಾಕ್ತೀರಾ ಹೇಳಿ ಈರುಳ್ಳಿ ಪಕೋಡಕ್ಕೆ? ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಇನ್ನೊಂದು ಸೀಕ್ರೆಟ್ ingredients ಬೇಕ್ರಿ ಸ್ಟೈಲಲ್ಲಿ ಬೇಕ್ರಿಯವರು ಹಾಕೋದು ಹೇಳ್ಕೊಡ್ತಾರಾ ನಿಮಗೆ? ಡೆಫಿನೆಟಾಗಿ ಹೇಳ್ಕೊಡಲ್ಲ. ನಮ್ಮ ಬೇಕ್ರೀಲಿ ಯಾವ ರೀತಿ ಮಾಡೋದು ಅಂತ ನಾನಿವತ್ತು ನೋಡ್ಕೊಂಬಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಸ್ಟೆಪ್ ಬೈ ಸ್ಟೆಪ್. ಎಷ್ಟು ಗರ್ಗರಿಯಾಗಿದೆ ಅಂದರೆ ನಿಜವಾಗ್ಲೂ ನೋಡಿ, ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ, ನೀವೇ ನೋಡಿ ಟೆಕ್ಸ್ಚರ್ ನಿಮಗೆ ಗೊತ್ತಾಗುತ್ತೆ. ಇದೊಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಹೆಚ್ಚ ವಿಧಾನನೂ ತೋರಿಸ್ತಾ ಇದ್ದೀನಿ. ನಮ್ಮ ಬೇಕ್ರೀಲಿ ಈ ಥರ ಈರುಳ್ಳಿ ಹೆಚ್ಚ್ತೀವಿ ನಾವು ಈರುಳ್ಳಿ ಪಕೋಡಕ್ಕೆ. ಓಕೆ ನೋಡಿ, ಈ ಥರ ರೌಂಡ್ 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 ರೌಂಡಾಗಿ ಹೆಚ್ಚಿ, ಇದು ಬಜ್ಜಿ ಅಲ್ಲ, ಇದು ಪಕೋಡ. ಇದು ಆಮೇಲೆ ಅದು ಪೀಸ್ ಪೀಸ್ ಪೀಸಾಗಿ ಬರುತ್ತೆ. ಓಕೆ, ನಾನು ಸ್ಟೆಪ್ ಬೈ ಸ್ಟೆಪ್ ಇದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಸೊ that ನಿಮಗೆ ಮಾಡ್ಕೊಳ್ಳೋಕೆ ಈಸಿ ಆಗಲಿ ಅಂತ. ಓಕೆನಾ? ನೋಡಿ, ಈ ಥರ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಹೆಚ್ಕೊಳ್ಳಿ. ಓಕೆನಾ? ಇದಕ್ಕೆ ನಾನು ಒಂದು ಕಾಲು ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿ ತೊಗೊಂಡು, ಒಂದು 6-7 ತೊಗೊಳ್ಳಿ ಹಸಿಮೆಣಸಿನ್ಕಾಯಿ. ನನ್ನ ಹತ್ರ ಖಾಲಿಯಾಗಿ ಹೋಯಿತು ಅಂತ ಎರಡೆರಡು ಹಾಕ್ಕೊಂಡಿದ್ದೀನಿ. ಓಕೆನಾ? ಸೊ ನೋಡಿ, ಈ ಥರ ಸ್ಲೈಸ್ ಸ್ಲೈಸಾಗಿ ಬರಬೇಕು ನಮಗೆ. ಓಕೆ ನೋಡಿ, 2 ಹಸಿಮೆಣಸಿನ್ಕಾಯಿ ನಾನು ಹೇಳಿದೆ, ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಖಾಲಿಯಾಗೋಗೋದ್ರಿಂದ ನಾನು ಅಷ್ಟೇ ಅಷ್ಟು ಹಾಕಿ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಬೇಕ್ರಿಲೆಲ್ಲ ಈ ಥರನೇ ಮಾಡೋದು. ಇದನ್ನು 2 ಕೈ ಸಹಾಯದಿಂದ ಉಜ್ತೀನಿ ಈಗ. ಯಾಕೆ ಅಂದರೆ ಇದು ಹೆಂಗಿದ್ರೂ ನೀರು ಬಿಟ್ಕೊಳುತ್ತೆ, ಸ್ವಲ್ಪ ನೀರು ಜಾಸ್ತಿ ಬಿಡಲಿ ಅಂತ ಚೆನ್ನಾಗಿ ಈ ಥರ ಉಜ್ಕೊಳ್ತೀನಿ. ಒಂದು 5 ನಿಮಿಷ ಉಜ್ಜಿಬಿಟ್ಟು ನೋಡಿ, ಇದೊಂದು ದೊಡ್ಡ ತಟ್ಟೆಗೆ ಹಾಕ್ತೀನಿ. ಇದೊಂದು 10 ನಿಮಿಷದ ಪ್ರೋಸೆಸ್ ಇದೆ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತೀನಿ ನೋಡಿ. 5 ನಿಮಿಷ ಚೆನ್ನಾಗಿ ಉಜ್ಜಬೇಕು ಅಂಗೈಯಲ್ಲಿ. ಉಜ್ಜಿಬಿಟ್ಟು ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಓಕೆನಾ? ಇದು ಹಾಕ್ಬಿಟ್ಟು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಮತ್ತೆ ಉಜ್ಜಿ. ಓಕೆ, ಇಲ್ಲಿ ನಾನು ಉಪ್ಪು ಆ್ಯಡ್ ಮಾಡಿಲ್ಲ ಎಲ್ಲೂ, ಹೇಳ್ತಾ ಇದ್ದೀನಿ. ಮತ್ತೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು 5 ನಿಮಿಷ ಅದಕ್ಕೆ ಮಸಾಜ್. ನೀವು ಫೇಶಿಯಲೆಲ್ಲ ಮಾಡಿದಾಗ ಮುಖಕ್ಕೆ ಮಸಾಜ್ ಕೊಡ್ತೀವಲ್ಲ, ಆ ಥರ ಮಸಾಜ್ ಕೊಡಬೇಕು ನಮ್ಮ ಈರುಳ್ಳಿ ಪಕೋಡಾಗೆ. ನೀವು ಈ ಥರ ಮಾಡ್ತೀರಾ ಮನೇಲಿ? ಇಲ್ಲ ಅಲ್ವಾ? ಈ ಥರ ಮಸಾಜ್ ಮಾಡೋಲ್ಲ. ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮೆಷರ್ಮೆಂಟ್ ಒಂದೇ, ಅಕ್ಕಿ ಹಿಟ್ಟು ಅರ್ಧ ಕಪ್ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಸಾಜ್. ಎಲ್ಲೂ ನೀರು ಆ್ಯಡ್ ಮಾಡಿಲ್ಲ, ಉಪ್ಪು ಆ್ಯಡ್ ಮಾಡಿಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಮಸಾಜ್, ಒಂದೊಂದು ಇಂಗ್ರೀಡಿಯೆಂಟ್ ಹಾಕಿದಾಗೂ ಚೆನ್ನಾಗಿ ಮಸಾಜ್ ಕೊಡಿ ಈರುಳ್ಳಿಗೆ. ಒಳ್ಳೆ ಫೇಶಿಯಲ್ ಮಾಡ್ದಂಗೆ ಇರಬೇಕು ನಮ್ಮ ಈರುಳ್ಳಿ. ಅರ್ಧ ಕಪ್ಪಷ್ಟು ಮೈದಾ, ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಮೈದಾ. ಓಕೆ, ಚೆನ್ನಾಗಿ ಹಾಕ್ಬಿಟ್ಟು ಮೈದಾನ ಮತ್ತೆ ಉಜ್ಜಿ. ಮೈದಾ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಬೇಕು. ಪ್ರತಿಯೊಂದು ಇಂಗ್ರೀಡಿಯೆಂಟ್ ಹಾಕಿದಾಗಲೂ 5-5 ನಿಮಿಷ ಮಸಾಜ್ ಕೊಡಬೇಕು, ಆಯಿತಾ? ಮತ್ತೆ 2 ಚಮಚ ಎಣ್ಣೆ ಹಾಕ್ತೀನಿ, ಉಪ್ಪು ಹಾಕಿದ್ದೀನಿ. ಎಲ್ಲೂ ನಾನು ಇದು ಹಾಕಿಲ್ಲ, ನೀರು ಹಾಕಿಲ್ಲ. ಅದೇ ಇದರಲ್ಲಿ ನಾನೆಲ್ಲೂ ಒಂದು ತೊಟ್ಟು ನೀರು ಹಾಕಿಲ್ಲ. ಅದೇ ಎಣ್ಣೆ ಹಾಕಿರೋದು ಮತ್ತು ಈರುಳ್ಳಿ ನೀರು ಬಿಟ್ಕೊಂಡಿರೋದ್ರಲ್ಲೇ ನಾನು ಪಕೋಡ ಮಾಡ್ತಾಯಿದ್ದೀನಿ. ಒಂದು ತೊಟ್ಟು ನಾನು ನೀರು ಆ್ಯಡ್ ಮಾಡಿಲ್ಲ. ಇನ್ನೂ ಸ್ವಲ್ಪ ತೋದರೆ ಅದೇ ನೀರು ಬಿಟ್ಕೊಂಡು ಬಂದುಬಿಡುತ್ತೆ, ಯಾಕಂದರೆ ಸ್ವಲ್ಪ ತಿಟ್ಟಿರ್ತೀವಲ್ಲ ಪ್ಲೇಟಲ್ಲಿ. ಸೊ ಈ ಥರ ನಮ್ಮ ಬೇಕ್ರೀಲಿ ಪಕೋಡ ಮಾಡೋದು. ನಾವು ಮನೇಲಿ ಹೆಂಗೆ ಮಾಡ್ತೀರಾ ನೀವು ಎಲ್ಲ? ನೀರು ಹಾಕಿ ಮಾಡ್ತೀರಾ, ಕಡಲೆ ಹಿಟ್ಟು ಹಾಕಿ ಮಾಡ್ತೀರಾ, ಅಕ್ಕಿ ಹಿಟ್ಟು ಹಾಕಿ ಮಾಡ್ತೀರಾ, ಎಲ್ಲಾದರೂ ನೀವು ಮೈದಾ ಹಾಕ್ತೀರಾ ಅಥವಾ ನೀರು ಎಷ್ಟು ಹಾಕ್ತೀರಲ್ಲ? ಇಲ್ಲಿ ಒಂದು ತೊಟ್ಟು ನೀರು ಹಾಕಿಲ್ಲ ನಿಮ್ಮ ಎದುರುಗೇ. ನೋಡಿ, ಈ ಹದದಲ್ಲಿ ಇರುತ್ತೆ ಬೇಕ್ರಿಲೆಲ್ಲ. ಒಂದೊಂದು ಹೊಂಬಣ್ಣಕ್ಕೆ ಬರೋವರೆಗೂ ಕರ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇವತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರೋ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ, ಆವಾಗಲೇ ನಿಮ್ಗೆ ಗೊತ್ತಾಗೋದು ನಾನು ಎಷ್ಟೊತ್ತು ಮಸಾಜ್ ಮಾಡಿದೆ, ಯಾವ ಟೈಮಿಂಗ್ಸಲ್ಲಿ ಮಾಡಿದೆ, ಯಾವ ಇಂಗ್ರೀಡಿಯೆಂಟ್ ಹಾಕಿದೆ, ಎಷ್ಟು ಹಾಕಿದೆ, ಯಾಕೆ ಹಾಕಿದೆ, ಅದರದ್ದು ವಿವರಣೆಯೂ ನಿಮ್ಗೆ ಕೊಟ್ಟಿದ್ದೀನಿ, ರೀಸನ್ನು. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೋಡಿ ಏನು ಸೂಪರ್ ಡೂಪರ್ ಆಗಿದೆ ಅಂತ ಪಕೋಡ. ಯಾರೂ ಹೇಳ್ಕೊಡಲ್ಲ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್. ನಮ್ಮ ಬೇಕ್ರಿಲಿ ಮಾಡೋದ್ರಿಂದ ನಾನು ಕಲ್ತ್ಕೊಂಬಂದು ನಿಮ್ಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. ನಾ ಹೇಳ್ದಂಗೆ ಒಂದೊಂದು ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು 5-5 ನಿಮಿಷ ಮಸಾಜ್ ಮಾಡಿ. ಫೇಶಿಯಲ್ ಮಾಡ್ದಂಗೆ ಈರುಳ್ಳಿ ಚೆನ್ನಾಗಿ ನೀವೆಷ್ಟು ಮಸಾಜ್ ಮಾಡ್ತೀರೋ ಈರುಳ್ಳಿಗೆ ಅಷ್ಟು ಪ್ಯಾಂಪರಾಗಿ ಅಷ್ಟು ರುಚಿಯಾಗಿ ಬರುತ್ತೆ ನಿಮಗೆ ಪಕೋಡ. ಓಕೆನಾ? ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. Thank you.